ಅಲ್ಲಿ ಕಟ್ಟಕೈತ್ ನೋಡಿ ಅದಕ್ಕೆ.
ಚಪ್ಪಲ್ ಬಿಡ್ರಿ ನೋಡ್ರಿ, ಒಟ್ಟು ಹಾಕ್ತೀರೇನ?
ಇವತ್ತು ಕರಿ ಐತಿ, ಎಲ್ಲ ಕರಗ್ ಮಾಡ್ಬಿಡೋದನ. ಇದು ಕರಗ, ಇದ್ರ ಮಕಾನು ಕರಗ.
ಇಷ್ಟು ವರ್ಷ ಆಯ್ತು, ಏನ್ ಮಾಡಕ್ ಕಲ್ಸ ನಿಮ್ಮ ಅವ್ವ?
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ್ ಎಂಟೂವರೆ ಆಕೆ ಬಂದೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ರೀ. ಇವತ್ತು ನಾಷ್ಟಕ್ಕೆ ಏನೈತಲ್ಲ, ಬಾಂಬೆ ರವದ ಉಪ್ಪಿಟ್ಟು ಮಾಡೋಣಂತ ರವಾನು ಈ ಕಡೆ ಹುರಿಯಾಕೆ ಇಟ್ಟಿದ್ದೀನಿ. ಈ ಕಡೆ ಇದ್ರ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡ್ರೆ ಆಯಿತು. ಅಂದ್ರೆ ಈ ರೀತಿ ಮಾಡಿಬಿಟ್ರೆ ಉಪ್ಪಿಟ್ಟು ಜಲ್ದಿ ಆಗುತ್ತೆ ರೀ. ಒಂದು ಸೈಡ್ ರವೆ ಹುರಿಯೋದು, ಒಂದು ಸೈಡ್ ಸ್ವಲ್ಪ ಬಿಸಿನೀರನ್ನು ಕಾಸ್ಕೋದು, ಮತ್ತು ಈ ಕಡೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಏನು ಬೇಕಲ್ಲ ಉಪ್ಪಿಟ್ಗೆ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಆಯಿತು ಅಂತೇಳಿ ನಾನು ಕಟ್ ಮಾಡಿ ಇಟ್ಕೊಳಕಂತೀನಿ ನೋಡಿರಿ. ಮತ್ತು ನೀರನ್ನು ಬೇಕಾಗಿದ್ದು ಇವತ್ತು ಬೆಳಗ್ಗೆ ನೀರು ತುಂಬಿಟ್ಟಿಲ್ಲ ರೀ. ಈಗ ತನಗೆ ಚಾಲು ಮಾಡಮ್ಮ, ನೀರಷ್ಟು ತುಂಬಿಡ್ತೀನಿ ಕುಡಿಯಾಕ ಮತ್ತು ಅಡುಗೆಗೂ ಬೇಕಲ್ರಿ. ಹಾಗಾಗಿ ತನು ಬೋರ್ ಚಾಲು ಮಾಡಿದ್ಲು. ಈ ಕಡೆನ ರವೆ ಹುರಿಯೋದು ಲೇಟ್ ಇತ್ತು, ಅದಕ್ಕಾಗಿ ನೀರಷ್ಟು ತುಂಬಿಟ್ರಾಯ್ತು. ಹಂಗೆ ಮಿಕ್ಸ್ ಮಾಡ್ತಾ ಇರ್ತೀನಿ ರೀ. ಆವಾಗ ಚಲೋತ್ನಾಗ ಹುರಿಯುತ್ತೆ. ಯಾವಾಗಲೂ ನಾವು ಉಪ್ಪಿಟ್ಗೆ ರವೆ ಚಲೋತ್ನಾಗ ಹುರಿದ್ಬಿಟ್ರೆ ಉಪ್ಪಿಟ್ಟು ಉದುರು ಉದುರಾಗಿ ಚಲೋ ಆಗುತ್ತೆ. ನಾವು ರವೆ ಸರಿಯಾಗಿ ಹುರಿಲಿಕ್ಕಂದ್ರೆ ಅದು ನೀರಾಗ ಹಾಕಿದ ತಕ್ಷಣ ಬಾಂಬೆ ರವೆ ಅಂತೂ ಗಂಟು ಹಾಕಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಕೆಲವೊಬ್ರು ಅಂತಿರ್ತಾರೆ ನನಗೂ ರೀ, ಅಂದ್ರೆ ಮಾತಾಡೋ ಮುಂದಾಗ ಬಾಂಬೆ ರವದ ಉಪ್ಪಿಟ್ಟು ಸರಿ ಆಗಂಗಿಲ್ಲ ಅಂತ. ಫಸ್ಟ್ ನಾವು ಅದಕ್ಕೆ ಸ್ವಲ್ಪ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕಿ ಚಲೋತ್ನಾಗೆ ಹುರಿಬೇಕ್ರಿ. ಆವಾಗ ಉಪ್ಪಿಟ್ಟು ಟೇಸ್ಟ್ನೂ ಆಗುತ್ತೆ ಮತ್ತು ಅದು ಗಂಟು ಆಗಂಗಿಲ್ಲ ರೀ. ಇದ್ರ ನಾನು ಈ ಕಡೆ ನೀರನ್ನು ಹಂಗೆ ತೊಳೆದ್ಬಿಟ್ಟು ತುಂಬಾಕೆ ಇಟ್ಟಿದ್ದೀನಿ ರೀ. ಆ್ಯಕ್ಚುಲಿ ಅದು ತಾಮ್ರ ಹಂಡೆ ತಿಕ್ಕಬೇಕಿತ್ತು, ತಿಕ್ಕಾಕನ ಆಗಲ್ಲಾಗೈತಿ. ಆ್ಯಕ್ಚುಲಿ ಭಾಳ ದಿವಸ ಆಯಿತು ತಿಕ್ಕಿ, ಅಂದ್ರೆ ಸೋಪ್ ಹಚ್ಚಿ ಬರೀ ಹಿಂಗೆ ತಿಕ್ಕಿ ತೊಳಿತೀನಿ ರೀ. ಸಬೀನ ಮತ್ತು ಪೀತಾಂಬ್ರಿ ಹಚ್ಚಿ, ಸಾರಿ ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತಿಕ್ಬಿಟ್ರೆ ಅದು ಬೆಳ್ಳಗಾಗುತ್ತೆ. ಆದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದ್ರೂ ಬೇಕದು ತಿಕ್ಕಾಕ್ರಿ. ಈಗ ಎಲ್ಲಿ ಟೈಮ್ ಇದ್ದಿತ್ತಿಲ್ಲ. ಮತ್ತು ತಂಡ್ಯಾಗ ಒಲ್ಲೆ ಅನ್ಸುತ್ತೆ ರೀ, ಕೈಯೆಲ್ಲ ಪೇನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಜಾಸ್ತಿ ಹೊತ್ತು ನೀರಾಗ ಕೈ ಹಾಕಿಬಿಟ್ರೆ. ಹಂಗಾಗಿ ತಿಕ್ಕಾಕ ಹೋಗಲಿಲ್ಲ. ನಾಳೆ ನಾಡಿದ್ದು ಮತ್ತು ತಿಕ್ಕಿದ್ರಾಯ್ತಂತ. ಈ ಕಡೆ ನೀರನ್ನು ತುಂಬ ಇಟ್ಬಿಟ್ಟು ನಾನು ಉಪ್ಪಿಟ್ಕ ಒಗ್ಗರ್ಣೆ ಹಾಕಾಕಂತೀನಿ ನೋಡ್ರಿ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅಂದ್ರೆ ಮೊನ್ನೆ ದಿವಸ ನಮ್ಮ ತಂಗಿ ಮನೆಗೆ ಹೋಗಿ ಬಂದ ತಕ್ಷಣ ರೀ, ಅಂದ್ರೆ ನಮ್ಮ ಮನೆಗೆ ಬಂದಮೇಲೆ ನೆಮ್ಮದಿ ಅಂತ ಅನ್ಸುತ್ತೆ ಅಂಥೇಳಿ ಹಾಕಿದ್ದೆ. ಕೆಲವೊಬ್ಬರು ಅದಕ್ಕೆ ಕಮೆಂಟ್ ಮಾಡಿದ್ರಿ.
ಅಂದ್ರೆ ನೆಮ್ಮದಿ ಇರ್ಲಿಕ್ಕಂದ್ರೆ ಯಾಕೆ ಹೋಗ್ಬೇಕು, ಇಲ್ಲೇ ಇರಬೇಕಿಲ್ಲ ಅಂತೇಳಿ. ಅಂದ್ರೆ ಆ ಥರ ಅಲ್ಲ ರೀ, ನಾವು ಎಲ್ಲೇ ಹೋಗ್ಬಿಟ್ರು ಮನೆಗೆ ಬಂದಾಗ ಏನೋ ಒಂಥರ ಸಮಾಧಾನ ಅನ್ಸುತ್ತೆ. ಅಂದ್ರೆ ನಾವು ಬೇರೆ ಊರಿಗಾಗಲಿ ಬೇರೆ ಕಡೆ ಹೋದಾಗ ಏನೈತಲ್ಲ, ಅಂದ್ರೆ ನಮ್ಮ ತಂಗಿಗೆ ಬೇಜಾರು ಮಾಡ್ಬೇಕಂತ ನಾ ಆ ಥರ ಏನು ಹೇಳಿಲ್ಲ ನಾನು. ಅಂದರೆ ಅರ್ಥ ಆಗುತ್ತೆ ರೀ, ನಮ್ಮ ತಂಗಿನ ಬೇಜಾರು ಮಾಡ್ಕೊಳಂಗಿಲ್ಲ, ನನ್ನ ಫೀಲಿಂಗ್ಸ್ ಅರ್ಥ ಮಾಡ್ಕೊತಾಳ. ಆದರೆ ಅದು ನೋಡೋರಿಗೆ ಅಂದರೆ ಕೇಳೋರಿಗೆ ಆ ಥರ ಅನಿಸುತ್ತೆ, ಬೇಜಾರು ಮಾಡ್ಕೋತಾರೆ ನಿಮ್ಮ ತಂಗಿ ಆ ಥರ ಹೇಳಿರಂತ ಕೆಲವೊಬ್ಬರು ಸಿಸ್ಟರ್ಸ ಕಮೆಂಟ್ ಮಾಡಿದರು. ನನಗೇನು ಬೇಜಾರಿಲ್ಲ ರೀ. ಅಂದ್ರೆ ಈ ಸದ್ ನಾವು ಎಲ್ಲೇ ಹೋಗಿರ್ತೀವಿ, ಮನೆಗೆ ಬಂದ ತಕ್ಷಣ ಏನೋ ಒಂಥರ ಸಮಾಧಾನ ಅನ್ಸುತ್ತೆ. ಅಂದ್ರೆ ನಾವು ಬೇರೆ ಕಡೆ ಹೋದಾಗ ಏನಪ್ಪ ಮನೆಗೆ ಹೋಗ್ಬೇಕು, ಗಿಡಗಳು ಒಣಗ್ತಾವು, ಮತ್ತು ಏನಾದರೂ ನೂರೆಂಟು ವಿಚಾರಗಳು ಇದ್ದೇ ಇರ್ತಾವೆ ರೀ ಮನೆ ಅಂದಮೇಲೆ. ಹಾಗಾಗಿ ಹೇಳಿದ್ದಷ್ಟು ನನಗೂ ಅಲ್ಲಿ ನೆಮ್ಮದಿ ಇಲ್ಲ, ಹೋಗ್ಬಾರ್ದಿತ್ತಂತ ಆ ಉದ್ದೇಶ ಇಟ್ಕೊಂಡು ಹೇಳಿಲ್ಲ ನಾನು. ಅಂದರೆ ನಮ್ಮ ಮನೆಗೆ ಬಂದಾಗ ಏನೋ ಒಂಥರ ಸಮಾಧಾನ ಅನ್ಸುತ್ತೆ ಮತ್ತು ನೆಮ್ಮದಿ ಅಂತ ಅನ್ಸುತ್ತೆ. ಎಲ್ಲ ಕೆಲಸ ಆಗಲಿ ಎಲ್ಲ ಮುಗಿದ್ಮೇಲೆ ಅಂದ್ರೆ ಮನೆ ಬಿಟ್ಟು ಹೋಗೋದಂದ್ರೆ ಸ್ವಲ್ಪ ಕಷ್ಟನೇ ಅಲ್ರಿ. ಅಂದ್ರೆ ನಮ್ಮ ಮನ್ಯಾಗಿದ್ದಾಗ ಮತ್ತು ಗಂಡು ಮಕ್ಳಿಗಾದ್ರೂ ಅಷ್ಟೇ ಕೆಲ್ಸಕ್ಕೆ ಹೋಗಬೇಕು, ಡ್ಯೂಟಿಗೆ ಹೋಗಬೇಕು, ಆ ಥರ ವಿಚಾರ ಇದ್ದೇ ಇರುತ್ತೆ. ಎಲ್ಲೇ ಹೋದ್ರೂ ನಮ್ಮ ಮನೆ ನಮ್ಗೆ ಚಲೋ ಅಂತ ಅನಿಸುತ್ತಂತ ಅಷ್ಟೇ ಹೇಳಿದ್ದು. ಅಲ್ಲಿ ಖುಷಿ ಇರುತ್ತೆ ರೀ, ನೆಮ್ಮದಿನೂ ಇರುತ್ತೆ. ಆದ್ರೆ ನಮ್ಮ ಮನೆ ಎಲ್ಲಕ್ಕಿಂತ ಸ್ವಲ್ಪ ಬೆಸ್ಟ್ ಅಂತ ಅನ್ಸುತ್ತೆ. ಅಂದ್ರೆ ಮನೆಗೆ ಬಂದ್ಮೇಲೆ ಇನ್ನೊಂಥರ ಸಮಾಧಾನ ಅನ್ಸುತ್ತಂತ ಹೇಳಿದ್ದಷ್ಟು. ಅದಂತೂ ನನಗೇನು ತಪ್ಪಂತ ಅನ್ನಿಸ್ಲಿಲ್ಲ. ಅಂದರೆ ಕೆಲವೊಬ್ಬರಿಗೆ ಆ ಥರ ಅನಿಸಿತ್ತು ಅಷ್ಟೇ ಹೇಳಿದ್ದಷ್ಟೇ ರೀ, ಯಾರಿಗೆ ಬೇಜಾರು ಮಾಡೋ ಉದ್ದೇಶನೂ ಇಲ್ಲ. ಈಗಿದ್ರೆ ನಾನು ನಾಷ್ಟಕ್ಕೆ ಉಪ್ಪಿಟ್ಟು ಮತ್ತು ಚೂಡ ಅವರಿಗೆ ಹಾಕಿಕೊಟ್ಟು ನಾನು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ನಾಯಿಗಳಿಗೆ ಇದು ಏನಂತಾರು ದೋಸೆ ಹಿಟ್ಟಿತ್ತಲ್ರಿ ನಿನ್ನೆ ಮಾಡಿದ್ದು, ಅದೇ ದೋಸೆ ಹಿಟ್ಟನ್ನು ದೋಸೆ ಹಾಕಿಬಿಟ್ಟು ನಾಯಿಗಳಿಗೂ ಹಾಕಿದೆ. ಉಪ್ಪಿಟ್ಟಂದ್ರೆ ಅಷ್ಟು ಇಷ್ಟಪಟ್ಟು ತಿನ್ನಂಗಿಲ್ಲ ರೀ, ದೋಸೆ ಆದರೆ ಅದಕ್ಕೆ ಖಾರ ಏನೂ ಇರಂಗಿಲ್ಲಲ್ಲ, ತಿಂತಾವಂತ ದೋಸೆ ಮಾಡಿ ಎರಡು ನಾಯಿಗಳಿಗೆ ಹಾಕಿಬಿಟ್ಟು ನನ್ನ ಮಗಳದ್ದು ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ನಾ ಮೊನ್ನೆ ಮಾಡಿದ್ದಿಲ್ಲ ನಮ್ಮ ತಂಗಿ ಮನೆಗೆ ಹೋಗೋ ಮುಂದಾಗ ಅದು ಪಾಪಡ್ ಚಾಟ, ಅದನ್ನ ರೆಡಿ ಮಾಡಕತ್ತಾವು, ಟೇಸ್ಟ್ ಆಗಿಲ್ಲ ಆ್ಯಕ್ಚುಲಿ. ಅದಕ್ಕೆ ಮೈದಾ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು ಹಾಕಿಬಿಟ್ಟು ಮಾಡಿಬಿಟ್ರೆ ಬೆಸ್ಟ್ ಆಗ್ತಾವೆ. ಈ ತನು ಇದ್ರೆ ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಎಲ್ಲ ಹಾಕಿಬಿಟ್ಟು ಮಾಡಿದ್ಲು, ಟೇಸ್ಟ್ ಮಾತ್ರ ಒಂಚೂರು ಚೆನ್ನಾಗಿದ್ದಿತ್ತಲ್ಲ. ಆದ್ರೂ ಮತ್ತೇನು ಮಾಡೋದು, ಮಾಡಿದ್ಲಲ್ಲ, ಹಾಗಾಗಿ ತಿನ್ನೋದಾಗ್ಬಿಟ್ಟಿತ್ತು.
ಏನಿಲ್ಲ.
ಇವತ್ತು ಕರಿ ಐತಿ ಎಲ್ಲ ಕರಗ್ ಮಾಡ್ಬಿಡೋದನ ಹಾಗಾರಿ. ಆ ಮಹಾ ಸಾಧನೆ ಇವತ್ತು ಕರಿ ಐತಿ ಎಲ್ಲ ಕರಗ್ ಮಾಡ್ಬಿಡೋದು. ಬಟಾಟಿ ಕುದ್ಸಾಕಿಟ್ಟು ಅದು ಕರ್ಗ, ಇದು ಕರ್ಗ, ಇದ್ರ ಮಕನೂ ಕರ್ಗ. ಹೌದನ ಅಮ್ಮ? ಎಲ್ಲ ಎಟ್ಟು ಹೊಲಸು ಮಾಡ್ತೇವ,
ಸ್ವಚ್ಛ ಮಾಡ್ತಿಲ್ಲ.
ಯಾವಾಗ ಮಾಡ್ತೀಯಲ್ಲ ನೀಟಾಗಿ ಮಾಡಲ್ಲ ಸ್ವಚ್ಛಗೆ.
ನೀವ್ ಮಾಡ್ರಿ.
ಹ್ಮ್ ಮಾಡ್ರಿ. ನಂಗೆ ಬ್ಯಾಸ್ರ ಹೋಗಿ ಎಲ್ಲ ಹೊಲಸು ಹೊಲಸಿತ್ತು. ನೋಡ್ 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 ಎಲ್ಲ ಹೋಲಾತಾವ ಜಿಗ್ದಾಡಿ. ಎಲ್ಲಿ ಹೋಲಿ ಕೊಡಿಸ್ತೇನೆ? ನಾ ಎಷ್ಟು ವರ್ಷದಿಂದ ಕಾಪಾಡ್ಕೊಂಡು ಬಂದೀನಿ ಎಲ್ಲ. ಹ್ಮ್ ಯಾವ ರೀತಿ ಆಗೈತೆ, ಆಗಳೇ ಸ್ವಚ್ಛ ಆಗೈತಿ. ಮತ್ತೆ ಹಿಂಗೆ ನಿಮ್ಮ ಮನ್ಯಾಗ ಇದ್ದಂದ್ರೆ ಬರೀ ಇದ ಕೆಲಸ ನೋಡು.
ಮತ್ ಕಾಲೇಜ್ ಹೋಗಾಕ ಬಿಟ್ಟಿದ್ನಿ.
ಹ್ಮ್ ಕಾಲೇಜ್ ಕಲ್ಲಿ ಹೋಗತ್ ಹೇಳಿ ನಿನ್ನೆ ಬ್ಯಾಡತ್ ಹೇಳಿದ್ ನಾನು ನಿನ್ನೆ.
ಮತ್ ಇವತ್ ನಿನ್ನೆ ಇವತ್ ಏನ್ ಮಾಡಿ?
ಎಲ್ಲ ಮಸಿ ಐತಿ, ಬ್ಯಾಡ ಅಂತ ಹೇಳಿದ್. ಇವತ್ತೇನೈತಿ?
ನಮ್ಮ ತಲಿ.
ಹ್ಞೂ, ಸ್ವಚ್ಛ ಮಾಡಿ, ಏನು ಮಾಡಿ ಮಾಡಿ. ನಾ ಬರೋದೇ ಇಲ್ಲ ಅಡುಗೆ ಮನೆಗೆ. ತನಗೆ ಬಯಾಕತ್ತಿದ್ದೆ ರೀ. ಅಂದ್ರೆ ಬಟಾಟಿ ಕುದ್ಸಾಕ ಇಟ್ಟಿದ್ದೆ ಮತ್ತು ಅನ್ನಕ್ಕೆ ಇಟ್ಟಿದ್ದೆ ನೋಡಮ್ಮ ಅಂತಂದಿದ್ದೆ. ಈ ಕಡೆ ಅದು ಪಾಪಡ್ ಮಾಡಿದ್ಲಲ್ಲ, ಅದನ್ನ ಫ್ರೈ ಮಾಡಾಕತ್ತಿದ್ಲು. ಬಟಾಟಿನೂ ಹೊತ್ತು ಬಿಟ್ಟಿದ್ದು ರೀ. ಮತ್ತು ಅವನು ಏನು ಮಾಡಾಕತ್ತಿದ್ಲಲ್ಲ ಪಾಪಡ್, ಅವನು ಎಲ್ಲ ಹೊತ್ತಿಸ್ಬಿಟ್ಟಿದ್ಲು. ಹಂಗಾಗಿ ನಾಕತ್ತಿದ್ದೆ, ಎಲ್ಲ ಕರಿ ಐತಿ ಇವತ್ತು, ಎಲ್ಲ ಕರಂದ ತಿನ್ಬೇಕೇನವ ಮತ್ತು ಅಂತೇಳಿ. ಮತ್ತು ನಿನ್ನ ಮುಖ ಕರಗಂದಿದ್ದಕ್ಕೆ ಯಾರೂ ತಪ್ಪು ತಿಳ್ಕೊಬೇಡ್ರಿ, ಸುಮ್ಮನೆ ಆಕೆಗೆ ಕಾಡ್ಸಾಕತ್ತಿದ್ದೆ ಅಷ್ಟೇ. ಅದಕ್ಕೂ ಏನು ನಿಮ್ಮ ಮಕ್ಕಳಿಗೆ ನೀವು ಈ ಥರ ಮಾತಾಡ್ತೀರಿ ಅಂತ ಅಂತಿರಲ್ಲ, ಅದಕ್ಕಾಗಿ ಹೇಳಾಕತ್ತಿದ್ದು. ಅಂದ್ರೆ ಸುಮ್ಮನೆ ಆಕೆಗೆ ಆ ಥರ ಯಾವಾಗಾರ ಅಂತ ಇರ್ತೀನಿ. ಈಗಿದ್ರೆ ನಾವು ತನು ಮಾಡಿಕೊಟ್ಟಿದ್ದ ಅದು ಏನಂತಾರೆ ಬಟಾಟಿ ಸಲಾಡ್ ಅಂತ ಮಾಡಿದ್ಲು. ಮೊಸರು ಏನೇನೋ ಹಾಕಿಬಿಟ್ಟು ಮಾಡಿದ್ಲು. ಬಿಸಿ ಅನ್ನ ಸಂಗಟ ಅದನ್ನೇ ಹಚ್ಕೊಂಡು ತಿಂದಿವ್ರಿ. ಅಂದ್ರೆ ಅವ್ರಿಗೆ ಏನು ಇಷ್ಟ ಅಲ್ಲ ಅದನ್ನ ಮಾಡ್ತಾರೆ. ಸುಮ್ಮನೆ ಇಷ್ಟ ಆದರೆ ತಿನ್ನಬೇಕು, ಇಲ್ಲ ಸುಮ್ಮನೆ ಇರ್ಬೇಕು ಅಷ್ಟೇ ರೀ. ಹಾಗಾಗಿ ಸ್ವಲ್ಪ ಪರವಾಗಿಲ್ಲ, ಟೇಸ್ಟ್ನೂ ಆಗಿತ್ತು. ಹಾಗಾಗಿ ಅನ್ನ ಸಂಗಟ ತಿಂದ್ಬಿಟ್ಟು ಇಷ್ಟೊತ್ತಕ ಸುಮ್ಮನೆ ಕುಂತಿದ್ದೀವಿ ತನು ನಾನು ಮಾತಾಡ್ಕೊತ. ಇವಾಗಿದ್ರೆ ಕಸ ಗುಡಿಸಿ ಕೈಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ನಾನು ಈಗ ಸ್ವಲ್ಪ ಬ್ಲ್ಯಾಕ್ ಟೀ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ನನಗೆ ಇಷ್ಟ ಆಗುತ್ತೆ. ಅಂದ್ರೆ ಲೆಮನ್ ಗ್ರಾಸ್ ಮತ್ತು ಅದು ಪುದೀನ ಮತ್ತು ಶುಂಠಿ ಎಲ್ಲ ಹಾಕ್ಬಿಟ್ಟು ಮಾಡ್ಕೊಂಡು ಕುಡಿದು ಬಿಟ್ರೆ ಫ್ಲೇವರ್ ಮಸ್ತ್ ಇರುತ್ತೆ ರೀ. ಮತ್ತು ಫ್ರೆಶ್ನು ಫೀಲ್ ಆಗುತ್ತೆ. ತನಗಿದ್ರೆ ಇದು ಸ್ಮೆಲ್ ಇಷ್ಟ ಆಗಲ್ಲ ಅಂತ ಅನ್ನಕತ್ತಿದ್ಲು. ನನಗಂತೂ ಈ ರೀತಿ ಟೀ ಮಾಡ್ಕೊಂಡು ಕುಡಿದ್ರೆ ಸಖತ್ತು ಇಷ್ಟ ಆಗುತ್ತೆ ನೋಡ್ರಿ. ನಮ್ಮ ಮನೆಯವ್ರು ಬಂದಿದ್ರು, ಬರಾಮ್ದ ಹಾಲು ಮತ್ತು ಬಿಸ್ಕೆಟ್ ತಂದಿದ್ರು. ನಮ್ಮ ಮನೆಯವ್ರು ಇದ್ರೆ ಫಸ್ಟಿಗೆ ಬಂದ ಕೂಡಲೇ ಏ ನಾಯಿಗೆ ಬಿಸ್ಕೆಟ್ ಹಾಕು ಬಿಸ್ಕೆಟ್ ಹಾಕಂತ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದ್ರೆ ಅವ್ರು ಬಂದ ಕೂಡಲೇ ಅದೇ ಥರ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಊಟಕ್ಕೆ ಹಾಕ್ಲಾರ್ದ ಥರ. ಅಂದ್ರೆ ನಾನು ಬೆಳಗ್ಗೆ ಮಧ್ಯಾಹ್ನ ಹಾಕಿರ್ತೀನಿ, ಆದರೆ ನಮ್ಮ ಮನೆಯವ್ರು ಬಂದ ಕೂಡಲೇ ಫುಲ್ ಸೌಂಡ್ ಮಾಡೋದು ಮತ್ತು ಈ ಥರ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ನಮ್ಮ ಮನೆಯವ್ರು ಅಂತಾರೆ ಬಂದ ಕೂಡಲೇ ಊಟಕ್ಕೆ ಹಾಕಿಲ್ಲ ಏನು ಅವಕ್ಕೆ ಹಾಕ್ಬೇಕಿಲ್ಲ ಅಂತೇಳಿ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಫಸ್ಟಿಗೆ ಬಿಸ್ಕೆಟ್ ತಂದಿದ್ರು, ಅದಕ್ಕೆ ಪ ನಾಯಿಗಳಿಗೆ ಬಿಸ್ಕೆಟ್ ಹಾಕಿಬಿಟ್ಟು ಇನ್ನು ನಾವು ಮನುಷ್ಯರು ತಿನ್ನೋದ್ರು ನೋಡ್ರಿ. ಅಂದ್ರೆ ಫಸ್ಟಿಗೆ ನಾಯಿಗಳಿಗೆ ಹಾಕ್ಬಿಟ್ಟು ಉಳ್ದಿದ್ದು ನಾವು ತಿನ್ನೋದು, ಆ ಥರ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನನ್ನ ಮಗಳಿದ್ರೆ ಎಲ್ಲನೂ ಹಾಕಿಬಿಡ್ತೀರಿ, ನಮ್ಗೊಂದು ಸ್ವಲ್ಪ ಇಡ್ರಿ ಅಂತ ಹಾಕತ್ತಿದ್ಲು. ಈಗಿದ್ರೆ ನಾನು ಈ ಕಡೆ ಚಹಾ ರೆಡಿ ಮಾಡಾಕಂತೀನಿ ನೋಡ್ರಿ. ಫಸ್ಟಿಗೆ ಒಂದ್ಸಲ ನಾನು ಬ್ಲ್ಯಾಕ್ ಟೀ ಕುಡ್ದಿದ್ದೆ, ಮತ್ತು ನಮ್ಮ ಮನೆಯವ್ರು ಬಂದ ಕೂಡಲೇ ಚಹಾ ಮಾಡಂತಂದರು. ಈಗಿದ್ರೆ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ತನಗೆ ಮೂರು ಮಂದಿಗೆ ಮಾಡಾಕಂತೀನಿ ನೋಡ್ರಿ. ನಾ ಮಾಡಿದ್ದ ನನ್ನ ಮಗಳಿಗೆ ಚಹಾ ಅಂತೂ ಇಷ್ಟನೇ ಆಗಲ್ಲ. ಅಂದ್ರೆ ಸಣ್ಣಕ್ಕಿದ್ದಾಗ ಯಾವ ರೀತಿ ಇದ್ರೂ ಕುಡಿತಿದ್ಲು, ಈಗ ದೊಡ್ಡಕ್ಕೆಗಳೆಲ್ಲ ತಿಳಿತದಲ್ರಿ. ಹಾಗಾಗಿ ಬರೀ ಸ್ವೀಟ್ ಜಾಸ್ತಿ ಇಷ್ಟಪಡ್ತಾಳು. ಅಂದ್ರೆ ನನಗೆ ಸ್ವಲ್ಪ ಚಹಾ ಆಗಲಿ ಯಾವುದೇ ಸ್ವೀಟ್ ಅಷ್ಟು ಜಾಸ್ತಿ ಸ್ವೀಟ್ ಇದ್ದರೆ ಇಷ್ಟ ಆಗಂಗಿಲ್ಲ, ಲೈಟಾಗಿ ಇರಬೇಕು. ಹಂಗಾಗಿ ತಾನಿದ್ರೆ ಫಸ್ಟಿಗೆ ಒಂದು ಎರಡು ಚಮಚದಷ್ಟು ಸಕ್ಕರೆನ ಫಸ್ಟಿಗೆ ಕಪ್ ಹಾಕಿ ಇಟ್ಟಿದ್ಲು. ಅಂದ್ರೆ ಸಪ್ಪಗಿದ್ರೆ ಏನು ಮೊಸರು ನೀರು ಮಾಡ್ದಂಗೆ ಮಾಡ್ತೀರಿ ನಿಮ್ಮವ್ವ, ಇದನ್ನೇ ಕಲ್ಸೋದನ್ನು ಚಹಾ ಮಾಡೋದು ಇಷ್ಟು ವರ್ಷದಿಂದ ಮಾಡಾಕತ್ತೀರಿ ಅಂತೇಳಿ ಅನ್ನಕತ್ತಿದ್ಲು. ಅಂದರೆ ಸುಮ್ಮನೆ ಮಜಾಕ್ ಆ ಥರ ನಗ್ತಾ ಇರ್ತಾವಲ್ರಿ ಎಲ್ಲರ ಮನೆಯೊಳಗೆ ಮಾತುಗಳು. ಹಾಗಾಗಿ ಚಾನು ರೆಡಿ ಮಾಡ್ಕೊಂಡು ನಾವು ಮೂರು ಮಂದಿ ಚಹಾ ಕುಡಿದ್ಬಿಟ್ಟು ಈಗಿದ್ರೆ ನಮ್ಮ ಮನೆಯವರು ಮತ್ತು ತನು ಬೀಸಾಕ್ ಹೊಂಟಾರ ನೋಡ್ರಿ. ಅಂದರೆ ಗೋಧಿ ಹಿಟ್ಟೆ ಇದ್ದಿದ್ದಿಲ್ಲ ಎರಡು ದಿವಸದಿಂದ, ಬರೀ ಅದು ಇದು ತಿನ್ನೋದಾಗ್ಬಿಟ್ಟೈತಿ. ನಮ್ಮ ಮನೆಯೊಳಗೆ ಚಪಾತಿ ಅಂದ್ರೆ ಸ್ವಲ್ಪ ಜಾಸ್ತಿನೇ ಮಾಡಬೇಕಾಗುತ್ತೆ. ರೊಟ್ಟಿ ಮಾತ್ರ ನಿನ್ನೆ ಅಮಾವಾಸ್ಯೆ ಇತ್ತು, ಇವತ್ತು ಕರಿ ಇತ್ತಂತೇಳಿ ರೊಟ್ಟಿ ಮಾಡಕ್ಕೆ ಹೋಗಿಲ್ಲ ರೀ. ಆ್ಯಕ್ಚುಲಿ ಕೆಲವೊಂದು ಕಡೆ ನಿನ್ನೆ ಮತ್ತು ಕೆಲವೊಂದು ಕಡೆ ಇವತ್ತು ಅಮಾವಾಸ್ಯೆ ಮಾಡ್ಯಾರು.
ಹಾಗಾಗಿ ಬೀಸ ಬೀಸಾಕ ನಿನ್ನೆ ಹೋಗಿದ್ರೆ ಬೀಸ್ತಿದ್ರು, ಆದರೆ ಇವತ್ತು ಬೇರೆ ಕಡೆ ಬೀಸ್ಕೊಂಡು ಬಂದರು. ಅಂದರೆ ನಾವು ಗೋಧಿ ಮತ್ತು ಅದು ರವೆ ಅಂತ ಮಾಡ್ಸೋಕೆ ಇಲ್ಲಿ ನಮ್ಮ ಮನೆ ಹತ್ರನೇ ಸಮೀಪ ಆಗುತ್ತೆ, ಅಲ್ಲಿ ಮಾಡ್ತಿದ್ರು. ಆದರೆ ಇವತ್ತು ಬೇರೆ ಕಡೆ ಬೀಸ್ಕೊಂಡು ಬಂದರು. ಈಗಿದ್ರೆ ಹೊರಗಡೆ ಹೊಂಟಿರು ನೋಡ್ರಿ, ಇಲ್ಲಿ ಎಷ್ಟೋ ಕೊನೆ ಕೆಂಪು ಇರುವೆ ಆಗ್ಬಿಟ್ಟವು. ಇವನಂತೂ ಕಡದ್ ಬಿಟ್ರೆ ಒಂದು ತಾಸುಗಟ್ಲೆ ಉರ್ಯಾಕೆ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಫುಲ್ ದಿನ ಅಂದ್ರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಈ ರೀತಿ ದೊ ಜಾಸ್ತಿ ಕೆಂಪಿರುವಿ ಇಳಾಕತ್ತಾವ ಚಪ್ಪಲ್ ಒಳಗೆಲ್ಲ. ನನ್ನ ಮಗಳಿಗಿದ್ರೆ ಕಡಿತಾವಂತ ಅಲ್ಲಿ ಹೋಗಿ ನಿಂತಿದ್ಲು, ಮತ್ತೆ ತೆಗೆದ್ಬಿಟ್ಟು ಚಪ್ಪಲ್ ಕೊಟ್ಟೆ ನಾನು. ಹಾಕೊಂಡ್ಬಿಟ್ಟು ಈಗ ಬೀಸಾಕ ಹೊಂಟಾರ ನೋಡ್ರಿ ನಮ್ಮ ಮನೆಯವರು ಮತ್ತು ತನು ಬೀಸ್ಕೊಂಡು ಬರಾಕ ಟೈಮ್ ಇದ್ರೆ ಏಳು ಗಂಟೆ ಆಗಿ ಒಂದು ಹತ್ತು ಹದಿನೈದು ನಿಮಿಷ ಆಗಿತ್ತು ಅನ್ಸುತ್ತೆ. ಎಷ್ಟು ಕತ್ಲಿ ಆಗೈತಲ್ರಿ. ಈಗಿದ್ರೆ ನಾನು ಅವ್ರನ್ನ ಬೀಸಾಕ ಕಳಿಸ್ಬಿಟ್ಟು ನಾನಿನ್ನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಆ್ಯಕ್ಚುಲಿ ಚಪಾತಿ ಪಲ್ಯ ಮಾಡಬೇಕಿತ್ತು, ಅವರು ಬೀಸ್ಕೊಂಡು ಬಂದಮೇಲೆ ಮತ್ತೆ ಹಿಟ್ಟು ಕಲಸಿ ಚಪಾತಿ ಮಾಡೋದಂದ್ರೆ ಲೇಟ್ ಆಗುತ್ತೆ. ಅದಕ್ಕಾಗಿ ನಾನೀಗ ಚುಮ್ಮರಿ ಸುಸ್ಲ ಮತ್ತು ಮಿರ್ಚಿ ಬಜ್ಜಿ ಮಾಡೋಣಂತ ಅಂದ್ಕೊಂಡಿದ್ದೀನಿ ನೋಡ್ರಿ. ಇವತ್ತು ಕರಿನೂ ಇಲ್ಲ, ಹಂಗಾಗಿ ಬಜ್ಜಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಅಂದ್ರೆ ಕೆಲವೊಬ್ಬರು ನಾನ್ ವೆಜ್ ತಿನ್ನೋರೆಲ್ಲ ನಾನ್ ವೆಜ್ ಮಾಡ್ಕೊಂಡು ತಿಂತಾರೆ ಕರಿ ದಿವಸ. ಆದರೆ ನಾವು ಬಜ್ಜಿ ಏನಾದರೂ ಫ್ರೈ ಮಾಡಿಬಿಟ್ಟು ತಿನ್ನೋದು, ಅಂದ್ರೆ ಕರೆದ್ಬಿಟ್ಟು ತಿನ್ನೋದ್ರಿ. ಈಗಿದ್ರೆ ನಾನು ಫಸ್ಟಿಗೆ ಚುಮ್ಮರಿ ಸುಸ್ಲ ಮಾಡಬೇಕು, ಆಮೇಲೆ ಬಜ್ಜಿಗೆ ಹಿಟ್ಟು ಕಲ್ಸಿದ್ರೆ ಆಯ್ತಂತ. ಚುಮ್ಮರಿ ಸುಸ್ಲ ಭಾಳ ದಿವ್ಸದಿಂದ ಮಾಡಿತ್ತಿಲ್ಲ ರೀ, ಹಾಗಾಗಿ ಅನ್ನ ಮಾಡು ಬರಲಿ ಚುಮ್ಮರಿ ಸುಸ್ಲ ಮಾಡ್ರೆ ಆಯಿತು, ನಮ್ಮ ಮನೆಯವ್ರಿಗೆ ಇಷ್ಟನೂ ಆಗುತ್ತೆ. ಅದಕ್ಕಾಗಿ ಈಗ ಚುಮ್ಮರಿ ತೊಯ್ಸಾಕಂತೀನಿ ನೋಡ್ರಿ. ಯಾವಾಗಲೂ ಚುಮ್ಮರಿ ಸುಸ್ಲ ಮಾಡ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ತೊಗೊಂಬಿಟ್ಟು ಸ್ವಚ್ಛಗೆ ಈ ರೀತಿ ಸ್ವಲ್ಪ ಕೈಲೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಿಂಡಿ ತೊಗೋಬೇಕಾಗುತ್ತೆ ರೀ. ಒಬ್ಬೊಬ್ರು ಅಂತಾರು ಚುಮ್ಮರಿ ಸುಸ್ಲ ಮಾಡಿದಾಗ ಕರ್ಕ್ ಕರ್ಕ್ ಅನ್ಸುತ್ತಂತೇಳಿ, ಅಂದ್ರೆ ನಮ್ಮ ತಂಗಿನೇ ಅಂತಿರ್ತಾಳು ಚುಮ್ಮರಿ ಸುಸ್ಲ ಮಾಡಿಬಿಟ್ರೆ ಕರ್ಕ್ ಕರ್ಕ್ ಅಂತೈತೆ ಅಂತೇಳಿ. ಅದನ್ನ ಸ್ವಚ್ಛಗೆ ತೊಳ್ಕೊಬೇಕ್ರಿ. ಜಾಸ್ತಿ ಹೊಲಸಿದ್ರೆ ಎರಡು ಸಲ ತೊಳಿಬೇಕು ಚುಮ್ಮರಿ, ಇಲ್ಲ ಜಾಸ್ತಿ ಹೊಲಸಿಲ್ಲ ಅಂದ್ರೆ ಒಂದು ಸಲ ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ಕೈಲೆಲ್ಲ ಚಲೋತ್ನಾಗೆ ಅದನ್ನ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಒತ್ತೆಗೆ ಹಿಂಡಿ ತೊಗೋಬೇಕಾಗೋದ್ರಿ. ಈ ರೀತಿ ಮಾಡಿದಾಗ ಏನೈತಲ್ಲ ಚುಮ್ಮರಿ ಸುಸ್ಲ ಮಾಡಿದಾಗ ಕರ್ಕ್ ಕರ್ಕ್ ಅಂತ ಅನ್ಸಂಗಿಲ್ಲ. ಯಾಕಂದ್ರೆ ಅವು ಉಸುಕೊಳಗೆ ಫ್ರೈ ಮಾಡಿರ್ತಾರಲ್ಲ, ಹಾಗಾಗಿ ಸ್ವಚ್ಛಗೆ ತೊಳಿಲಿಕ್ಕಂದ್ರೆ ಅದು ತೊಯ್ಸಿದಾಗ ಕರ್ಕ್ ಕರ್ಕ್ ಅನ್ಸುತ್ತೆ. ಅದಕ್ಕಾಗಿ ಚುಮ್ಮರಿ ಸ್ವಚ್ಛಗೆ ತೊಳೆದ್ಬಿಟ್ಟು ಮಾಡಿಬಿಟ್ರೆ ಆ ಥರ ಅನ್ಸಂಗಿಲ್ಲ. ಮತ್ತು ಚುಮ್ಮರಿ ಸುಸ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿಬಿಟ್ಟು ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ನೋಡಿರಿ. ಅಂದ್ರೆ ನಾವು ಚುಮ್ಮರಿ ಸುಸ್ಲ ಯಾವಾಗ ಮಾಡಲ್ಲ, ಯಾಕಂದ್ರೆ ಲೇಟ್ ಮಾಡಿದ್ರು ನಡಿತೈತಿ. ಆದ್ರೆ ರೆಡಿ ಮಾಡ್ಕೊಳ್ಳೋ ಮುಂದಾಗ ಚುಮ್ಮರಿ ಸ್ವಚ್ಛಗೆ ತೊಳೆದ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಸಕ್ಕರೆ ಮತ್ತು ಒಂದು ಅರ್ಧ ಹೋಳಷ್ಟು, ಅಂದ್ರೆ ನಾವು ಎಷ್ಟು ಚುಮ್ಮರಿ ತೊಗೊಂಡಿರ್ತೀವಲ್ಲ ನೋಡ್ಕೊಂಬಿಟ್ಟು ಉಪ್ಪು ಮತ್ತು ಸಕ್ಕರೆ ಮತ್ತು ಪುಟಾಣಿ ಹಿಟ್ಟು ಅಂದ್ರೆ ಹುರ್ಗಡ್ಲೆ ಅಂತೀವಲ್ರಿ, ಅದನ್ನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಿಂಬೆಹಣ್ಣು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಐತೆ, ನಮ್ಗೆ ಬೇಕಂದಾಗ ಒಗ್ಗರಣೆ ಹಾಕ್ಕೊಂಡು ತಿನ್ಬೋದು ರೀ. ಅಂದರೆ ಈ ರೀತಿ ರೆಡಿ ಮಾಡಿಟ್ರೆ ಅದು ಗಂಟು ಥರ ಆಗಂಗಿಲ್ಲ. ನಾವು ಹಂಗೆ ಹಿಂಡಿ ಇಟ್ಟಿವಿ ಅಂದ್ರೆ ಅದು ಗಂಟು ಥರ ಆಗುತ್ತೆ ರೀ. ಮತ್ತು ನಾವು ಅದು ಒಗ್ಗರಣೆ ಹಾಕೋ ಮುಂದಾಗ ಸರಿಯಾಗಿ ಬಿಡಿ ಬಿಡಿ ಆಗಂಗಿಲ್ಲ. ಹಾಗಾಗಿ ಚುಮ್ಮರಿ ತೊಯ್ಸಿದ ತಕ್ಷಣ ಆ ರೀತಿ ಪುಟಾಣಿ ಹಿಟ್ಟು, ಸಕ್ಕರೆ, ಉಪ್ಪು ಎಲ್ಲ ಏನು ಬೇಕಲ್ಲ ಎಲ್ಲ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಇಟ್ರೆ ಆಯಿತು. ಮತ್ತು ಹಂಗೆ ತಿನ್ನಾಕೂ ಚಲೋ ಹತ್ತೈತ್ರಿ. ನನಗೆ ಅದೇ ಇಷ್ಟ ಆಗುತ್ತೆ ಒಗ್ಗರಣೆ ಹಾಕೋಕ್ಕಿಂತ ರೀ. ಈ ರೀತಿ ತೊಯ್ಸಿ ಅದಕ್ಕೆ ಏನು ಬೇಕು ಉಪ್ಪು ಖಾರ ಎಲ್ಲ ಹಾಕಿಬಿಟ್ಟು ತಿನ್ನಾಕ.
ಕೆಲವೊಂದು ಸಲ ಆ ರೀತಿನೂ ಮಾಡಿರ್ತೀನಿ ನಾನು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಖಾರದ ಪುಡಿ ಬೇಕಂದರೆ ಶೇಂಗಾನ ಹುರಿದಿದ್ದು ಅದು ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಆಯಿತು, ಸಖತ್ತಾಗಿರುತ್ತೆ. ನನ್ನ ಮಗನಿಗೂ ಇಷ್ಟ ಆಗುತ್ತೆ ರೀ ಆ ಥರ ಹಸಿ ಚುಮರಿ ಸುಸ್ಲಾ ಮಾಡೋದು. ಈಗ ಅದನ್ನ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಬಜ್ಜಿ ಹಿಟ್ಟಷ್ಟು ಕಲಸಿ ಇಟ್ಟರೆ ಆಯಿತು. ಆಮೇಲೆ ಅದನ್ನ ಒಗ್ಗರಣೆ ಹಾಕಿಬಿಟ್ಟು ಬಜ್ಜಿ ಬಿಟ್ಟರೆ ಆಯಿತು, ಮಸ್ತಾಗಿ ಚುರ್ಮರಿ ಸುಸ್ಲಾ ಮತ್ತು ಮಿರ್ಚಿ ಬಜ್ಜಿ ರೆಡಿ ಆಗ್ತಾವೆ ನೋಡ್ರಿ. ನಮ್ಮ ಕಡೆ ಇದಕ್ಕೆ ನಾವು ಚುಮ್ಮರಿ ಸುಸ್ಲಾ ಅಂತೀವಿ, ಕೆಲವೊಂದು ಕಡೆ ಮಂಡಾಳ ಒಗ್ಗರಣೆ ಮತ್ತು ಕೆಲವೊಂದು ಕಡೆ ಬೇರೆದು ಅಂತಿರ್ಬೋದು, ಬಟ್ ನಮ್ಮ ಕಡೆ ಮಾತ್ರ ಚುಮ್ಮರಿ ಸುಸ್ಲಾ ಅಂತೀವಿ ರೀ. ನಿಮ್ಮ ಕಡೆ ಏನಂತೀರಿ ಅಂತೇಳಿ ಚುಮ್ಮರಿ ಸುಸ್ಲಾಕ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗಿರ ನಾನು ಚುಮ್ಮರಿ ಸುಸ್ಲಾಕ ಒಗ್ಗರ್ಣೆನೂ ಹಾಕಾಕಂತೀನಿ ನೋಡ್ರಿ. ಯಾವಾಗಲೂ ನಾವು ಒಗ್ಗರಣೆ ಒಳಗೆ ಶೇಂಗಾನ ಹುರಿದ್ಬಿಟ್ಟು ಹಾಕಿಬಿಟ್ರೆ ಅಂತಲ ಟೇಸ್ಟ್ ಮಸ್ತಾಗಿರ್ತಾವೆ, ತಿನ್ನೋ ಮುಂದೆ ಕ್ರಿಸ್ಪಿಯಾಗಿ ಇರ್ತಾವೆ ರೀ. ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಶೇಂಗಾ ಹಾಕಿಬಿಟ್ಟು ಹುರ್ಕೊಂಡು ಆಮೇಲೆ ಕಟ್ ಮಾಡಿದ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಳಕತ್ತಿದ್ದಲ್ರಿ, ಹಾಗಾಗಿ ಮಸಾಲನೂ ಸ್ವಲ್ಪ ಹಾಕಿದ್ದು ಉಳ್ಳಾಗಡ್ಡಿ ಅದು ಅಂದ್ರೆ ಒಂದು ಎರಡು ಮೂರು ಪ್ಲೇಟ್ ಅಷ್ಟೇ ಆಗುತ್ತೆ ರೀ. ಇದು ಜಾಸ್ತಿ ಮಾಡಿಬಿಟ್ರೆ ಈಗ ಸಂಜೆ ಮುಂದೆ ಖರ್ಚಾಗಂಗಿಲ್ಲಲ್ಲ, ಮತ್ತು ಬಜ್ಜಿ ಬೇರೆ ಮಾಡೋದೈತೆ ಅಂತ ನಾನು ಸ್ವಲ್ಪ ಮಾಡಿದ್ದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಡು ಆಮೇಲೆ ಅರಶಿನ ಪುಡಿ ಹಾಕಿ ಸ್ವಲ್ಪ ಹಿಂಗೂ ಹಾಕಿದ್ದೀನಿ ರೀ. ಬೇಕಂದ್ರೆ ಬೆಳ್ಳುಳ್ಳಿನೂ ಹಾಕ್ತಾರೆ, ಕೆಲವೊಂದು ಸಲ ಹಾಕ್ತೀನಿ, ಕೆಲವೊಂದು ಸಲ ಹಾಕಂಗಿಲ್ಲ ರೀ. ಲಾಸ್ಟಿಗೆ ಅದು ಮಿಕ್ಸ್ ಮಾಡಿಟ್ಟಿದ್ದ ಚುಮ್ಮರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು, ಮಸ್ತಾಗಿ ಚುಮ್ಮರಿ ಸುಸ್ಲಾನು ರೆಡಿ ಆಗುತ್ತೆ ನೋಡಿರಿ. ನನಗಿಷ್ಟ ಆಗುತ್ತೆ ಚುಮ್ಮರಿ ಸುಸ್ಲಾ ಜಾಸ್ತಿ ರೀ. ಈಗಿದ್ರೆ ನಾನು ಅದನ್ನ ರೆಡಿ ಮಾಡಿಟ್ಟು ಮೆಣ್ಸಿನ್ಕಾಯಿ ಬಜ್ಜಿ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಮಿರ್ಚಿ ಬಜ್ಜಿ. ಆ್ಯಕ್ಚುಲಿ ಮಿರ್ಚಿ ಬಜ್ಜಿ ಮಾಡೋದು ಸ್ವಲ್ಪ ಬಿಡ ಮುಂದಾಗ ಡಿಫಿಕಲ್ಟ್ ಅನ್ಸುತ್ತೆ, ಅಂದ್ರೆ ಸರಿಯಾಗಿ ಬರಂಗಿಲ್ಲ, ಅಂದ್ರೆ ರೂಢಿ ಇರಂಗಿಲ್ಲಲ್ಲ ನಮ್ಗೆ, ಹಂಗಾಗಿ ಈ ರೀತಿ ಬಂದಾವೆ ನೋಡಿರಿ. ಫಸ್ಟಿಗೆ ಸ್ವಲ್ಪ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಿ ಎತ್ತಿ ಇಟ್ಟಿದ್ದೀನಿ, ಮತ್ತು ಸ್ವಲ್ಪ ತಿಪ್ರಿಕಾಯಿ ಬಜ್ಜಿ ಮಾಡಿದ್ದೀನಿ ರೀ, ಎರಡೂ ಇರಲಿ ಅಂಥೇಳಿ. ನಮ್ಮ ತನುಗೆ ತಿಪ್ರಿಕಾಯಿ ಬಜ್ಜಿ ಸ್ವಲ್ಪ ಇಷ್ಟ ಆಗ್ತಾವಂದ್ರೆ ಅದಕ್ಕೆ ಮೆಣ್ಸಿನ್ಕಾಯಿ ತೆಗೆದು ತಿನ್ಬೇಕಾಗುತ್ತಲ್ಲ, ತಿಪ್ರಿಕಾಯಿ ಅಂದರೆ ಹಂಗೆ ತಿನ್ನಕ್ಕೆ ಬರುತ್ತಂತ ಈ ರೀತಿ ಮಾಡಿದ್ದು. ಮತ್ತು ಬೀಸಾಕೆ ಹೋಗಿದ್ಲಲ್ಲ ತನೂರಿ, ಬರ ಮುಂದಾಗ ಪಾನಿಪುರಿ ತೊಗೊಂಡು ಬಂದಳು, ಅಂದ್ರೆ ಪಾನಿಪುರಿ ಮಾಡೋಕ್ಕೆ ಅಂತ ಇನ್ನೆಲ್ಲ ಮಾಡಿ ಯಾವಾಗ ತಿನ್ನೋದವ ಬ್ಯಾಡ ಅಂತಂದ್ರೂ ಕೇಳೇ ಇಲ್ಲ, ಸ್ವಲ್ಪ ಮಾಡೋಣ ಮಮ್ಮಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಡ್ರಿ ಅಂತಂದ್ಲು. ಹಂಗಾಗಿ ಒಂದು ಸ್ವಲ್ಪ ಫ್ರೈ ಮಾಡಿದೆ ನೋಡಿರಿ. ಆ್ಯಕ್ಚುಲಿ ಪಾನಿ ಏನು ಮಾಡಿದ್ದಿಲ್ಲ, ಸ್ವೀಟ್ ಚಟ್ನಿ ಇತ್ತು, ಅದ್ರೊಳಗೆ ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ಪುಡಿ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡಿದ್ಲು. ಅದನ್ನೇ ಪಾನಿ ಮಾಡಿಬಿಟ್ಟು ಉಳ್ಳಾಗಡ್ಡಿ ಮತ್ತು ಅದನ್ನೇ ಸ್ವೀಟ್ ಚಟ್ನಿ ಹಾಕ್ಕೊಂಡು ಪಾನಿಪುರಿ ತಿನ್ನೋದಂತ ಆಯ್ತವ, ಹೆಂಗೆ ಬೇಕಲ್ಲ ಹಾಗೆ ತಿನ್ನಂತ. ಈಗಿದ್ರೆ ನಮ್ಮ ಮನೆಯವ್ರಿಗೆ ಪ್ಲೇಟ ರೆಡಿ ಮಾಡಿದ್ದೀನಿ ನೋಡಿರಿ ಮಸ್ತಾಗೆ. ಮೆಣ್ಸಿನ್ಕಾಯಿ ಬಜ್ಜಿ, ತಿಪ್ರಿಕಾಯಿ ಬಜ್ಜಿ ಮತ್ತು ಚುಮ್ಮರಿ ಸುಸ್ಲಾ ಮತ್ತು ಕರ್ದಿರೋ ಮೆಣ್ಸಿನ್ಕಾಯಿ ರೀ ಇಷ್ಟ ಆಗುತ್ತೆ. ಸ್ವಲ್ಪ ಎಳೆದು ತೊಗೊಂಡ್ಬಿಟ್ಟು ಫ್ರೈ ಮಾಡಿ ಉಪ್ಪು ಹಚ್ಕೊಂಡು ತಿಂದ್ರೆ ಆಯಿತು, ಸಖತ್ತಾಗಿರುತ್ತೆ. ಈಗಿದ್ರೆ ಅವ್ರಿಗೆ ಪ್ಲೇಟ್ ಹಚ್ಕೊಟ್ಬಿಟ್ಟು ತನಗೂ ಪ್ಲೇಟ್ ಹಚ್ಕೊಟ್ಸಿಂದ ನಾನು ಪ್ಲೇಟ್ ಹಚ್ಕೊಳಕಂತೀನಿ ನೋಡಿರಿ. ಅವರಿಗೆಲ್ಲ ಫಸ್ಟಿಗೆ ರೆಡಿ ಮಾಡಿಟ್ಟು ಆಮೇಲೆ ನಾವು ರೆಡಿ ಮಾಡಿಕೊಂಡು ಇನ್ನು ತಿನ್ನಾಕ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಕ್ಚುಲಿ ರಾತ್ರಿ ಊಟ ಇದೆ ಸಿಂಪಲ್ಲಾಗೆ ಇತ್ತು, ಅಂದರೆ ಡೀಪ್ ಫ್ರೈ ಮಾಡಿದ್ದು ರಾತ್ರಿ ಹೊತ್ತು ತಿನ್ನಬಾರ್ದು, ಆದರೆ ಇವತ್ತೇ ಕರಿ ಅಂತೇಳಿ ಮಾಡಿದ್ದು. ಅಂದರೆ ಕೆಲವೊಂದು ಸಲ ಅಷ್ಟೇ ಮಾಡೋದ್ರಿ, ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ. ಆದರೆ ನನ್ನ ಮಗಳಿಗೆ ಮಾತ್ರ ಡೀಪ್ ಫ್ರೈ ಮಾಡಿದ್ದು ಜಾಸ್ತಿ ಇಷ್ಟ ಆಗುತ್ತೆ. ಪಾನಿಪುರಿ ತಿನ್ನಾಕತ್ತಿದ್ಲು, ಅದನ್ನ ಬಿಸಿ ಇತ್ತು, ಅದನ್ನ ಹಂಗೆ ತಿಂದ್ಬಿಟ್ಟು ಫುಲ್ ಸುಡಾಕ ಸ್ಟಾರ್ಟ್ ಆಗಿತ್ತು, ಅದನ್ನೇ ನಗಾಕತ್ತಿದ್ದೆ.
ಬರ್ರಿ ಮತ್ತು ನೀವು ಪಾನಿಪುರಿ ಮತ್ತು ಮಿರ್ಚಿ ಬಜ್ಜಿ ತಿನ್ನೋಣಂತ. ಈಗ ಊಟನೂ ಎಲ್ಲ ಮುಗಿಸ್ಬಿಟ್ಟು ಹಿಟ್ಟು ಬೀಸ್ಕೊಂಡು ಬಂದಿದ್ರಲ್ಲ, ಅದನ್ನೇ ಚಾಣಾಸ್ ಇಡಾಕಂತೀನಿ ನೋಡ್ರಿ. ಅದು ಅಕ್ಕಿ ರವೆ ಮತ್ತು ಜೋಳದ ರವೆ ಮಾಡಿಸ್ಕೊಂಬರಾಕ ಕಳಿಸಿದ್ದು, ಅದ್ರ ಮುಹೂರ್ತಾನೇ ಬಂದಿಲ್ಲ. ಆದ್ರೆ ಅದು ಗಿರಣಿ ಬಂದಿತ್ತಂತ ಬೇರೆ ಕಡೆ ಹೋಗಿದ್ರಲ್ಲ, ಅಲ್ಲಿ ಬೀಸಿ ಕೊಡಂಗಿಲ್ಲ ಅಂದ್ರೆ ಒಡೆದು ಕೊಡಂಗಿಲ್ಲ, ಅಂದ್ರೆ ಅದು ಮಷಿನ್ ಇಲ್ಲಲ್ಲ ಅಲ್ಲಿ, ಹಾಗಾಗಿ ಹಂಗೆ ತೊಗೊಂಡು ಬಂದಿದ್ರು. ಇನ್ನು ಮತ್ತೆ ನೆಕ್ಸ್ಟ್ ಯಾವಾಗ ಹೋಗೋದಾಗುತ್ತೋ ಗೊತ್ತಿಲ್ಲ. ನನಗದು ಜೋಳದ ರವೆ ಬೇಕಾಗಿತ್ತು, ನುಚ್ಚು ಬೇಕಾಗಿತ್ತು. ಮತ್ತು ಯಾವಾಗಾರ ಮಾಡ್ಸ್ಕೊಂಡು ಬರ್ತೀನಿ ಅಂತ ಅಂದ್ಕಿಂದ ಈಗ ಹಂಗೆ ತೊಗೊಂಡು ಬಂದಿದ್ರು. ಈಗ ನಾನು ಹಿಟ್ಟು ಚಾನ್ಸ್ ಇಟ್ಬಿಟ್ರೆ ಆಯ್ತು ನೋಡಿರಿ, ಇದೊಂದು ಕೆಲಸ ಕಂಪ್ಲೀಟ್ ಆಗುತ್ತೆ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ನಮಸ್ಕಾರ ರೀ, ಹೋಗಿ ಬರ್ತೀವಿ.